ರೇಣುಕಾ ನಿಡಗುಂದಿ ಬರೆದ ಕತೆ ಮೋಡ ಮತ್ತು ಮಳೆ. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಬೆಳಗ್ಗೆಯಿಂದ ಮೋಡ ಕವಿಯುತ್ತಾ ಮತ್ತೆ ತೆರವಾಗುತ್ತಾ ಕಣ್ಣು ಮುಚ್ಚಾಲೆಯಾಡುತ್ತಿತ್ತು. ಸೂರ್ಯ ಹಾಗೊಮ್ಮೆ ಹೀಗೊಮ್ಮೆ ಮುಖ ತೋರಿಸಿ ಮರೆಯಾಗುತ್ತಿದ್ದ. ಮನೆ ಒಳಗೆಲ್ಲ ಹುಮ್ಮಸ್ಸು ತುಂಬಿಕೊಂಡು ಜನ ಮಳೆಯಾಗಬಹುದೆಂದು ಎಲ್ಲೋ ಇಟ್ಟಿದ್ದ ಕೊಡೆಗಳನ್ನು ಹುಡುಕಿ ತೆಗೆದು ಮಳೆಯಾದರೆ ಕೆಲಸಕ್ಕೆ ಬರುತ್ತದೆ, ಇನ್ನೇನು ಇಂದಿಲ್ಲದಿದ್ದರೆ ನಾಳೆ ಮಳೆಯಾಗೇ ಆಗುತ್ತದೆಂಬ ಭರವಸೆಯಿಂದ ಮೋಡ ಮುಸುಕಿದ ಮಬ್ಬು ಸೆಕೆ ಸೆಕೆ ಹಗಲನ್ನು ಸಹಿಸಿಕೊಂಡಿದ್ದರು. ಸಂಜೆಯಾಗುತ್ತಲೂ ಇದ್ದಕ್ಕಿದ್ದಂತೆ ಗಾಳಿ ಭರ್ರೋ ಎಂದು ಬೀಸತೊಡಗಿ ಟೆರೇಸಿನ ಕಬ್ಬಿಣದ ಬಾಗಿಲು, ಮನೆ ಕಿಟಕಿ ಬಾಗಿಲು ಪಟಪಟನೆ ಹೊಡೆದುಕೊಳ್ಳತೊಡಗಿದವು. ಹೊರಗಿನ ಒಣ ತರಗಲೆಗಳೆಲ್ಲ ಮನೆ ಅಂಗಳದಲ್ಲಿ ಚೆಲ್ಲಾಪಿಲ್ಲೆಯಾಗಿ ಗಾಳಿಯೊಂದಿಗೆ ಧೂಳು ಮನೆಯೊಳಗನ್ನು ಸೇರುತ್ತದೆಂದು ಎಲ್ಲರ ಮನೆಯ ಬಾಗಿಲು ಕಿಟಕಿಗಳು ರಪರಪನೆ ಮುಚ್ಚಿಕೊಳ್ಳತೊಡಗಿದ್ದವು. ಟೇರಸಿನಲ್ಲಿ ಒಣಹಾಕಿದ್ದ ಬಟ್ಟೆಗಳ ನೆನಪಾಗಿ ಸೀತಾ ದೊಡ್ಡದೊಡನೆ ಮಾಳಿಗೆ ಹತ್ತಿ ಬಟ್ಟೆಯನ್ನೆಲ್ಲ ಎಳೆದುಕೊಂಡು ಹಾಳು ಗಾಳಿಯಪ್ಪ ಅನ್ನುತ್ತಾ ಸ್ವಲ್ಪ ಹೊತ್ತು ಬಿಟ್ಟು ಕಾಯಿ ಪಲ್ಯ ತರಲು ಮಾರ್ಕೆಟಿಗೆ ಹೋಗಬೇಕಲ್ಲ, ಹೇಗೆ ಹೋಗಲಿ ಎಂದು ಮತ್ತೆ ಬಾಲ್ಕನಿಯಲ್ಲಿ ನಿಂತು ಆಗಸವನ್ನೇ ನಿಟ್ಟಿಸತೊಡಗಿದ್ದಳು. ನಿನ್ನೆಯ ಘಟನೆ ನೆನಪಾಗಿ ಮತ್ತೆ ಕಣ್ಣು ಹನಿಗೂಡತೊಡಗಿದವು. ಎಂಥ ಹೃದಯಹೀನನಾಗುತ್ತಾನೆ ಮನುಷ್ಯ ಕೆಲವೊಮ್ಮೆ ಅನಿಸಿ ಈ ಗಂಡ ಹೆಂಡತಿ ಸಂಬಂಧ ಏಳೇಳು ಜನ್ಮದ್ದು ಎನ್ನುವುದೆಲ್ಲ ಸುಳ್ಳೇ ಸುಳ್ಳು ಎನಿಸತೊಡಗಿತು. ಸೀತೆ ತನ್ನ ಬದುಕಿನ ಬಗ್ಗೆ ಯೋಚಿಸಿದಾಗೆಲ್ಲ ಅನಿಸುವುದು ಎಲ್ಲ ಸ್ವಾರ್ಥದ ಬದುಕು. ಪ್ರೀತಿ ಅದು ಎದೆಯಾಳದಿಂದ ಬರುವಂಥ ನವಿರಾದ ಭಾವನೆಯ ಹೊರತು ಆವಾಹನೆ ಮಾಡಿಕೊಳ್ಳುವಂಥದ್ದಲ್ಲವಲ್ಲ. ನಡೆದಷ್ಟು ದಾರಿ, ಪಡೆದಷ್ಟು ಋಣ. ತನ್ನ ಯಾವುದೋ ಪೂರ್ವಜನ್ಮದ ಕೆಟ್ಟ ಕರ್ಮವನ್ನು ಈ ಜನ್ಮದಲ್ಲಿ ಭೋಗಿಸುತ್ತಿದ್ದೇನೆಂದುಕೊಳ್ಳುತ್ತಿದ್ದಳು. ಗಂಡ ಕೇಳಿದಾಗಲೆಲ್ಲ ಹೆಂಡತಿ ಒಪ್ಪಿಕೊಳ್ಳುತ್ತಾ, ಅವನು ಬಯಸಿದಂತೆ ಕಿಲಿಕಿಲಿ ನಗುತ್ತಾ, ಯಾವ ವಿಚಾರವನ್ನೂ ಮಾಡದ, ಯಾವುದನ್ನೂ ಅರ್ಥೈಸಿಕೊಳ್ಳದ ಪೆದ್ದಿಯಂತೆ ಜೀವನ ನಡೆಸುತ್ತಿದ್ದರೆ ಗಂಡ ಸಂತುಷ್ಟನಾಗಿರುತ್ತಾನೆ. ಅವನ ಲೆಕ್ಕದಲ್ಲಿ ಅರ್ಥಾತ್ ಸುಖಪುರುಷ. ಸ್ವರ್ಗಕ್ಕೆ ಕಿಚ್ಚು ಹಚ್ಚುವಂತಿರುತ್ತದೆ ಅವನ ಸಂಸಾರ. ಎಲ್ಲಿ ಹೆಂಡತಿಗೆ ವಿಚಾರ ಮಾಡುವ ಬುದ್ಧಿ ಮನಸ್ಸು ಕ್ರಿಯಾಶೀಲವಾಗಿರುತ್ತದೋ ಗಂಡನೆನ್ನುವನಿಗೆ ಕೆಲವೊಮ್ಮೆ ಅಸಹನೆ, ಅಹಂಕಾರ ಹೆಡೆಬಿಚ್ಚಿಕೊಳ್ಳುತ್ತದೆ. ಇಬ್ಬರ ಬದುಕು ಬದುಕಾಗುಳಿಯದೆ ಇನ್ನೇನೂ ಆಗತೊಡಗುತ್ತದೆ. ಅದರ ಅರಿವೆಯೇ ಆಗುವುದಿಲ್ಲ. ಸೀತೆಯು ಇದನ್ನೇ ಸಾವಿರ ಬಾರಿ ಯೋಚಿಸಿ ದಣಿದಿದ್ದಾಳೆ. ತನ್ನ ಕೈವಶದಲ್ಲಿಲ್ಲದೆ ಹೇಗೆ ಬೇಕೋ ಹಾಗೆ ಸವೆದು ಹೋಗುತ್ತಿರುವ ಕಾಲವನ್ನು ಹಿಡಿದಿಡಲಾರದೆ, ಬೀಸುವ ಗಾಳಿಯನ್ನು ತನ್ನೆಡೆಗೆ ತಿರುಗಿಸಲಾಗದೆ ಒದ್ದಾಡಿದ್ದಾಳೆ. ತನ್ನೆಲ್ಲ ಸಂವೇದನೆಗಳು ಯಾಕೆ ಈ ಮನುಷ್ಯನಿಗೆ ಅರ್ಥವಾಗುವುದಿಲ್ಲವೆಂದು ರೋಸಿ ಹೋಗಿದ್ದಾಳೆ. ಆದರೆ ರಾಮನಿಗೆ ಇದ್ಯಾವುದೂ ತಿಳಿಯದೋ, ತಿಳಿದೂ ತಿಳಿದೂ ಹೀಗೆ ಹಾಡುತ್ತಾನೋ ಗೊತ್ತಿಲ್ಲ. ಆದರೆ ಸೀತೆಯ ಬಗ್ಗೆ ಅವನಿಗೆ ಅಸಹನೆ. ಯಾಕೆಂದರೆ ಅವನಲ್ಲಿಲ್ಲದ ಬಹಳಷ್ಟು ಅವಳಲ್ಲಿದೆ.
ಬಹುಶಃ ರಾಮನ ಕಲ್ಪನೆಯಲ್ಲಿ ಸೀತೆ ಹಳೆ ಕಾಲದ ಸೀತೆಯಂತೆ ಅವನು ಆಫೀಸಿನಿಂದ ಬರುವ ಹೊತ್ತಿಗೆ ಕೈಯಲ್ಲಿ ನೀರಿನ ತಂಬಿಗೆ ಹಿಡಿದು ಮುಂಬಾಗಿಲಲ್ಲೇ ಅವನನ್ನು ನಗುಮೊಗದಿಂದ ಆದರಿಸಿ ಕೈಕಾಲಿಗೆ ನೀರು ಕೊಟ್ಟು ಕಾಫಿ ತಿಂಡಿ ಕೇಳುವವಳಾಗಿರಬೇಕಿತ್ತು. ಆದರೆ ಅವನು ಬಯಸಿದ್ದು ಉದ್ಯೋಗದಲ್ಲಿರುವ ಹೆಂಡತಿಯೂ ಮತ್ತು ತನ್ನ ಸೇವೆಯನ್ನು ಮಾಡುವ ಸೇವಕಿಯೂ ಏಕಕಾಲಕ್ಕೆ. ಒಂದು ನೂರು ರೂಪಾಯಿ ತಾ, ಕಾಯಿ ಪಲ್ಯ ತರ್ತೀನಿ ಎಂದು ಗಂಡನನ್ನೇ ಕೇಳಿದ್ದೆ ಅವನ ಉಗ್ರ ನರಸಿಂಹಾವತಾರ ತಾಳಿ, ನಿನ್ನ ಹತ್ತಿರ ಅಷ್ಟು ದುಡ್ಡಿಲ್ಲವೇ? ಯಾಕೆ ದುಡಿತಿ ಸಾಯ್ಲಿಕ್ಕೆ, ಗಂಟು ಮಾಡಿ ಇಟ್ಟುಕೊಂಡಿದ್ದೀಯಲ್ಲ ಎಂದು ಇನ್ನು ಏನೇನೋ ಸೇರಿಸಿ ಬೈಯಲಿಕ್ಕೆ ಶುರು ಮಾಡಿದ ರಾಮಪ್ಪನನ್ನು ಒಂದು ಕ್ಷಣ ನೋಡಿ ಇಪ್ಪತ್ತು ವರ್ಷದ ಹಿಂದೆ ಏನನ್ನೂ ಹೇಳದೆ ತನ್ನನ್ನು ಮಕ್ಕಳನ್ನು ಬಿಟ್ಟು ಒಂದು ರಾತ್ರಿ ಕಾಣೆಯಾದ ರಾಮ ಇವನೇನೆಯೇ ಅನಿಸಿತು. ಇಪ್ಪತ್ತು ವರ್ಷದಲ್ಲಿ ತುಂಬಾ ಜಾಗ ಸುತ್ತಿದ್ದೇನೆ, ಪ್ರಯಾಗದಲ್ಲಿದ್ದೆ, ಹಿಮಾಲಯದಲ್ಲಿದ್ದೆ, ತುಂಬಾ ಸಾಧನೆ ಮಾಡಿದ್ದೇನೆ, ಪರಮಾತ್ಮನ ಸಾಕ್ಷಾತ್ಕಾರವಾಗಿದೆ, ಅದು ಇದು ಎಲ್ಲ ತುಂಬ ಜ್ಞಾನಿಯಂತೆ ಮಾತನಾಡುವ ರಾಮಪ್ಪನನ್ನು ಅಚ್ಚರಿಯಲ್ಲಿ ನೋಡುತ್ತಿರುತ್ತಾಳೆ. ಪ್ರಾತಃ ಪೂಜೆ ಪುನಸ್ಕಾರ ಮುಗಿಸಿ ಗಂಟಗಟ್ಟಲೆ ಜಪಮಣಿ ಹಿಡಿದು ಜಪಿಸುತ್ತಾ ಕೂರುವ ಗಂಡನ ಮೇಲೆ ಭಕ್ತಿ ಭಾವನೆ ಮೂಡುತ್ತಿದೆ. ಅವನನ್ನು ನೋಡಿದರೆ ಕರುಣೆಯುಕ್ಕುತ್ತದೆ. ಎಷ್ಟು ಬದಲಾಗಿದ್ದಾನೆ ಇವ ಎಂದುಕೊಳ್ಳುತ್ತಿದ್ದಳು. ಯಾವುದೋ ಒಂದು ಪುಟ್ಟ ಜಗಳವನ್ನೇ ಬ್ರಹ್ಮಾಂಡವಾಗಿಸಿ ದೋಷವನ್ನೆಲ್ಲ ಸೀತೆಯ ಮೇಲೆ ಹೊರಿಸಿ ನಡುನೀರಲ್ಲಿ ಕೈಬಿಟ್ಟು ಹೋದ ರಾಮನನ್ನು ಕೆಲವರು ಪ್ರಯಾಗದಲ್ಲಿ ಕಂಡಿದ್ದೆವು ಅಂದರು. ಕೆಲವರು ಇಲ್ಲ, ಹರಿದ್ವಾರದಲ್ಲಿ ಗಂಗಾಘಾಟ್ನಲ್ಲಿ ಕಂಡಿದ್ದೆವು ಎಂದರು. ಆಗಿನ್ನೂ ಮಕ್ಕಳು ಚಿಕ್ಕವರು. ನೆರೆಹೊರೆಯವರಿಗೆ ತಾನೇ ಹಣ ಕೊಟ್ಟು ಹರಿದ್ವಾರವನ್ನೆಲ್ಲ ಹುಡುಕಿಸಿದರು, ಪ್ರಯಾಗವನ್ನೆಲ್ಲ ಅಲೆದು ಬಂದರೂ ರಾಮಪ್ಪನ ಪತ್ತೆಯಾಗಿರಲಿಲ್ಲ. ಒಬ್ಬೊಬ್ಬರದು ಒಂದೊಂದು ವರಸೆ. ಸಿಗಲಿಲ್ಲವೆಂದರೆ ಅವನು ಜೀವಕ್ಕೇನಾದರೂ ಹಾನಿ ಮಾಡಿಕೊಂಡನೋ ಏನೋ. ಇತ್ತೀಚೆಗೆ ಅವನ ಮನಸ್ಥಿತಿಯೇ ಸರಿಯಿದ್ದಿಲ್ಲ. ಅದಕ್ಕೆ ಇಲ್ಲದ ಕಾರಣ ಹುಡುಕಿ ಕಿತ್ತಾಡುತ್ತಿದ್ದ. ಕೆಟ್ಟ ಕೆಟ್ಟ ಬೈಗುಳದಿಂದ ತೃಪ್ತಿಯಾಗುವವರೆಗೂ ಬೈಯುತ್ತಿದ್ದ. ತನ್ನ ವಾದಕ್ಕೆ ಪ್ರತಿವಾದಿಸುತ್ತಿದ್ದ ಸೀತೆಯನ್ನು ಯಾರೋ ಮರುಳು ಮಾಡಿದ್ದಾರೆಂದು ಕಂಡು ಕಂಡ ಮಾಂತ್ರಿಕರು ತಾಂತ್ರಿಕರು ಎಂದು ಅಲೆದಾಡತೊಡಗಿದ್ದ. ಅವಳ ಮೈಯಲ್ಲಿ ದೆವ್ವ ವಾಸಿಸುತ್ತಿದೆ ಎಂದು ಭ್ರಮಿಸಿ ಹಿಂಸಿಸಿದ. ಅದೆಲ್ಲ ಸೀತೆಗೆ ಮಾತ್ರ ಗೊತ್ತು. ಯಾರಲ್ಲಾದರೂ ಹೇಳಿಕೊಳ್ಳಬೇಕೆಂದರೆ ತಾನು ಪಟ್ಟ ನೋವು, ಸಹಿಸಿದ ಅವಮಾನವನ್ನೆಲ್ಲ ಹರಾಜು ಹಾಕಿದಂತಾಗುತ್ತದೆ. ತನ್ನ ಮಾನವೇ ಹೋಗುತ್ತದೆ. ತನ್ನ ಖಾಸಗಿ ಬದುಕನ್ನು ಹರಿದು ಚಿಂದಿಯಾಗಿಸುವ ಮನಸ್ಸಿಲ್ಲದೆ ತುಟಿ ಬಿಗಿ ಹಿಡಿದು ಚಿಕ್ಕ ಮಕ್ಕಳನ್ನು ಕಟ್ಟಿಕೊಂಡು ಸೀತೆ ಜೀವನವನ್ನು ಸವಿಸತೊಡಗಿದ್ದಳು. ಮಕ್ಕಳು ಚಿಕ್ಕವರಿದ್ದರಿಂದ ಬಹುಬೇಗ ಪರಿಸ್ಥಿತಿಗೆ ಹೊಂದಿಕೊಂಡರು. ಕಾಲವೇ ಹಾಗೆ, ಎಲ್ಲವನ್ನು ಮರೆಸುವ ಗುಣವುಳ್ಳದ್ದು. ಸೀತೆಗೆ ಒಳ್ಳೆ ಕಂಪನಿಯಲ್ಲಿ ಉದ್ಯೋಗ, ಆಫೀಸು, ಮನೆಗೆಲಸ, ಮಕ್ಕಳ ಓದು, ಪರೀಕ್ಷೆ ಇತ್ಯಾದಿಗಳಲ್ಲಿ ಅವಳು ರಾಮಪ್ಪನನ್ನು ಮರೆತರೂ ಆಗಾಗ ಒಬ್ಬಳೇ ಕೂತಾಗ ಯೋಚಿಸುತ್ತಿದ್ದಳು. ಯಾವಾಗಲೂ ಜಮದಗ್ನಿಯಂತೆ ಹುರಿ ಹುರಿ ಸಿಟ್ಟಿನಲ್ಲೇ ಇರುತ್ತಿದ್ದ ರಾಮನೊಂದಿಗೆ ಸೀತೆಗೆ ಪ್ರೇಮ ಸೌಹಾರ್ದತೆಯುಳ್ಳ ಬದುಕು ಸಿಗಲೇ ಇಲ್ಲ. ಅವಳೊಂದು ಮಾತನಾಡಿದರೆ ಅವನೊಂದು ತಿಳಿಯುತ್ತಿದ್ದ. ಅವನ ರಾತ್ರಿಯ ನಿತ್ಯದ ಬೇಡಿಕೆಯನ್ನು ಇವತ್ತು ಬೇಡ ಎಂದರೂ ಸಾಕು ಬುಸಗುಡುತ್ತಿದ್ದ.
ಅದನ್ನೊಂದು ಅಪಮಾನವೆಂದು ಗ್ರಹಿಸಿ ಸೀತೆಯನ್ನು ಹಿಂಸಿಸುತ್ತಿದ್ದ. ಅವನು ಬಯಸಿದ್ದೆಲ್ಲ ಅವತ್ತೇ ಬೇಕು. ಏನಾದರೂ ವಿವರಿಸ ಹೋದರೆ ನಿನ್ನ ಶಾಣ್ಯತನವನ್ನೆಲ್ಲ ನೀನೇ ಇಟ್ಟುಕೋ, ನನ್ನೆದುರು ತೋರಿಸಬೇಡ ಎನ್ನುತ್ತಿದ್ದ. ದಾಂಪತ್ಯವೆಂದರೆ ಮಧುಮಾಸ ಅದು ಇದು ಎಂದೆಲ್ಲ ಮಿಲ್ಸ್ ಅಂಡ್ ಬೂನ್ಸ್ ಓದಿಕೊಂಡು ರೊಮ್ಯಾಂಟಿಕ್ ಬದುಕನ್ನು ಕಲ್ಪಿಸಿಕೊಂಡಿದ್ದ ಸೀತೆಯ ಪಾಲಿಗೆ ಬಂದದ್ದು ಪ್ರೀತಿಯಿಲ್ಲದ ತೀರಾ ವ್ಯವಹಾರಿಕವಾದ ನೀರಸ ಬದುಕು. ತನ್ನನ್ನೇ ತಾನು ಅವನ ತೃಷೆಗೆ ಕಾಮನೆಗಳಿಗೆ ಒಪ್ಪಿಸಿಕೊಳ್ಳುತ್ತಾ ಬಿದ್ದಿರುವ ಬಾಳು. ಆಗ ರಾಮಪ್ಪನೂ ಒಳ್ಳೆ ಸರ್ಕಾರಿ ಹುದ್ದೆಯಲ್ಲಿದ್ದ. ಅವಳು ಉದ್ಯೋಗಸ್ಥೆ ಎಂಬ ಒಂದೇ ಕಾರಣಕ್ಕೆ ರಾಮಪ್ಪ ಒಂದು ಪೈಸೆಯನ್ನೂ ಕೈಗೆ ಕೊಟ್ಟಿದ್ದಿಲ್ಲ. ತಾನಾಗಿ ಒಮ್ಮೆಯೂ ಅವಳನ್ನು ನಿಂಗೇನಾದರೂ ಅಗತ್ಯವಿದೆಯಾ ಎಂದು ಕೇಳಿದವನೂ ಅಲ್ಲ, ಪುಟ್ಟ ಕಾಣಿಕೆಯನ್ನೂ ನೀಡಿದವನಲ್ಲ. ಗಂಡನಾಗಿ ಅವ ಕೊಟ್ಟಿದ್ದು ಎರಡು ಮಕ್ಕಳನ್ನು ಮತ್ತು ಹೊತ್ತು ಹೊತ್ತಿಗೆ ಊಟವನ್ನು ಮಾತ್ರ. ಹೃದಯ ಬಯಸುವ ಮತ್ತೇನೂ ಇಲ್ಲ. ಬಿಟ್ಟಿಯಾಗಿ ಏನನ್ನೂ ಕೊಟ್ಟಿದ್ದಿಲ್ಲ. ಅವನೊಂದಿಗೆ ಇಷ್ಟೆಲ್ಲ ಜೀವನದಲ್ಲಿ ನವೆದರೂ, ಅವನಿಲ್ಲದ ಬದುಕನ್ನು ಪಾಷಾಣದಂತೆ ಸವೆಸಿದರೂ, ಇಂದು ತಾನು ಒಂದು ನೂರು ರೂಪಾಯಿ ಕೇಳಿದಾಗಲೂ ದೊಡ್ಡ ಗುಣ ತೋರದೆ ಯಾಕೆ ಕೊಡಲಿ ಎನ್ನುವ ಭಾವದಿಂದ ಜಗಳಕ್ಕೆ ನಿಲ್ಲುವ ರಾಮಪ್ಪನ ಕೆಟ್ಟ ಚಾಳಿಗೆ ಬೇಸತ್ತು ಜಿಗುಪ್ಸೆ ಪಟ್ಟುಕೊಂಡು ಸೀತೆ ತಾನು ಏನೆಲ್ಲ ಒದರಬೇಕು ಎಂದುಕೊಂಡವಳು ಹಾಳಾಗಿ ಹೋಗಲಿ ಎಂದು ಕೈಚೀಲ ಎತ್ತಿಕೊಂಡು ತನ್ನ ಪರ್ಸಿನಿಂದ ನೂರರ ಎರಡು ನೋಟನ್ನು ಕೈಯಲ್ಲಿ ಮಡಚಿಕೊಂಡು ಚಪ್ಪಲಿ ಹಾಕಿ ಹೊರಬಿದ್ದಳು. ಹಿಂದಿನಿಂದ ರಾಮಪ್ಪ ಕಿರುಚಾಡುತ್ತಲೇ ಇದ್ದ. ಅಷ್ಟು ದುಡ್ಡಿಲ್ಲದೆ ಇರ್ತಾಳಾ, ನನ್ನನ್ನೇ ಕೆತ್ತಬೇಕು. ಮುಂದೆ ಕೇಳಿಸಿಕೊಳ್ಳಲಿಚ್ಛಿಸದೆ ಸೀತೆ ಮೇಲೆ ಬಂದ ಲಿಫ್ಟ್ ಬಾಗಿಲು ತೆಗೆದು ಗಂಟಲು ಸೆರೆ ಕಟ್ಟಿಕೊಂಡು ತಡೆಯಲಾರದೆ ಉಕ್ಕುತ್ತಿದ್ದ ಕಣ್ಣೀರನ್ನು ಕಷ್ಟಪಟ್ಟು ಗಂಟಲಲ್ಲೇ ಹಿಸುಕಿ ಹಿಡಿಯುತ್ತಾ ರಸ್ತೆಗೆ ಕಾಲಿಟ್ಟಳು. ಎಂಥ ನಾಯಿಗಿಂತ ಕಡೆಯಾದೆ ತಾನು ಎಂದು ನೋವು ಹಿಂಡುತ್ತಿತ್ತು. ತಮ್ಮ ಹೌಸಿಂಗ್ ಕಾಂಪ್ಲೆಕ್ಸ್ ಎದುರಿನ ಹೆದ್ದಾರಿಯಲ್ಲಿ ರಾಷ್ಟ್ರಪತಿ ಭೇಟಿಯಾಗಲಿದೆ ಎಂದು ಇಡೀ ರಸ್ತೆಗಳನ್ನೆಲ್ಲ ಟಾರ್ ಹಾಕಿ ಅಂದಗೊಳಿಸುತ್ತಿದ್ದರು. ಬರುವ ಹೋಗುವ ಟ್ರಾಫಿಕ್ ಎಲ್ಲವೂ ಒನ್ ವೇ ಆಗಿ ಸಿಕ್ಕಾಪಟ್ಟೆ ಗದ್ದಲ ಗೊಂದಲ ಹಿಡಿದಿತ್ತು. ಬೈಕ್ ಮೋಟಾರ್ ಸೈಕಲ್ಗಳು ಸಂದಿಗೊಂದಿಗಳಲ್ಲಿ ಹಾದು ಪಾರಾದರೆ ಕಾರುಗಳು, ದೊಡ್ಡ ಇನೋವಾ ವಾಹನಗಳು ನಡುವೆ ಸಿಕ್ಕಿಕೊಂಡು ಕುಯ್ಯು ಮರ್ರೋ ಜಾತ್ರೆಯೇ ಸೇರಿತ್ತು. ಜೊತೆಗೆ ಟಾರ್ ರೋಡ್ ಮಾಡುವ ಕಾರ್ಮಿಕರು, ಬಿಟಮಿನ್ ವಾಸನೆ, ರೋಡ್ ರೋಲರ್ನ ಗಡಗಡ ಶಬ್ದ, ಇದಿಷ್ಟೇ ಸಾಲದೆಂಬಂತೆ ಗಾಳಿ ಬೇರೆ ಹಿಡಿತವಿಲ್ಲದೆ ಎತ್ತೆಂದರತ್ತ ಬೀಸುತ್ತಿದೆ. ಕಣ್ಣಲ್ಲಿ ಧೂಳು ಎರಚುತ್ತಾ ಹೊದೆದ ದುಪ್ಪಟ್ಟ ಎತ್ತಲೋ ಹಾರಿ ಬಿಡುತ್ತೇನೆ ನೋಡೀಗ ಎಂದು ಹೆದರಿಸುತ್ತಾ ಹಾರಾಡುತ್ತಿತ್ತು. ದುಪ್ಪಟ್ಟಾದ ಚುಂಗನ್ನು ಬೆರಳಿನಿಂದ ತಲೆ ಮೇಲೆ ಹಿಡಿದೆಳೆದುಕೊಂಡು ಹಾರದಂತೆ ಒಂದು ಸುತ್ತು ಕತ್ತಿಗೆ ಸುತ್ತಿಕೊಂಡಳು. ತಲೆ ಚಿಟ್ಟು ಹಿಡಿಯುವ ಗದ್ದಲದ ಪರಿವೆಯಿಲ್ಲದೆ ಸೀತೆ ಅಪಮಾನ ಹತಾಶೆಯಿಂದ ಧುಮುಕುತ್ತಿದ್ದ ದುಃಖವನ್ನು ಹತ್ತಿಕ್ಕಲಾರದೆ ಬಾಯಿಗೆ ಬಂದ ದುಃಖವನ್ನು ಒಳೊಳಗೆ ಅದುಮಿಕೊಂಡೇ ಅಳುತ್ತಾ ಪೇಟೆಯ ಮಾರ್ಗವಾಗಿ ಹೆಜ್ಜೆ ಹಾಕತೊಡಗಿದಳು, ತುಳುಕಿದ ಕಣ್ಣೀರನ್ನು ಆಗಾಗ್ಗೆ ಒರೆಸಿಕೊಳ್ಳುತ್ತಾ.
ಎರಡು ತಿಂಗಳ ಹಿಂದಷ್ಟೇ ರಾಮಪ್ಪ ಇದ್ದಕ್ಕಿದ್ದಂತೆ ಬಾಗಿಲಲ್ಲಿ ಪ್ರತ್ಯಕ್ಷನಾದಾಗ ಸಮಾಜದ ಕ್ರೂರ ಕಣ್ಣುಗಳಿಂದ ಬೇಸತ್ತ ಸೀತೆಯ ಸಂತಸ ಹೇಳತೀರದು. ಅವನು ಹೇಗೆ ಇರಲಿ, ಬೈದುಕೊಳ್ಳಲಿ, ಮನೆಯಲ್ಲಿ ಮನೆಯೊಡನಿದ್ದಾನೆಂಬ ಅಂಕಿತವೇ ಸಾಕು ಒಂದು ಹೆಣ್ಣಿಗೆ ಎಂದು ಸಮಾಧಾನ ಪಟ್ಟಿದ್ದಳು. ಗಂಡನಿಲ್ಲದ ಹೆಣ್ಣು ಬೊಟ್ಟು ಮಂಗಳಸೂತ್ರ ಹಾಕಿಕೊಂಡರೂ ಜನರಿಗೆ ಹೇಗೋ ಗೊತ್ತಾಗಿ ಬಿಡುತ್ತದೆ. ಇಪ್ಪತ್ತು ವರ್ಷಗಳ ಮೇಲೆ ಹೀಗೆ ಬಂದ ರಾಮನನ್ನು ಸೀತೆ ಆದರದಿಂದಲೇ ಬರಮಾಡಿಕೊಂಡಳು. ಮಕ್ಕಳ ಬಗ್ಗೆ, ತನ್ನ ಪದೋನ್ನತಿಯ ಬಗ್ಗೆ ಇನ್ನಿಲ್ಲದಂತೆ ಹರಟಿದಳು. ಅವನ ಪ್ರೀತಿಯ ಪದಾರ್ಥಗಳನ್ನು ಮಾಡಿ ಉಣಬಡಿಸಿದಳು. ಇದ್ದಕ್ಕಿದ್ದಂತೆ ಅಸ್ವಸ್ಥನಾದಾಗಲೂ ಹೀಗೆ ಕಣ್ಣೀರು ಹಾಕುತ್ತಲೇ ದಿನಗಳೆದಿದ್ದಳು. ನಿದ್ದೆಗಟ್ಟು ಗಂಡನನ್ನು ಉಪಚರಿಸಿದ್ದಳು. ಅದೊಂದು ಅವಳ ಪರೀಕ್ಷಾ ಕಾಲ. ಬಹಳ ಸಂಯಮ, ಸಹನೆ ಹಾಗೂ ಧೈರ್ಯದ ಪರೀಕ್ಷೆ. ಕೆಟ್ಟ ಸಮಯವನ್ನು ಒಬ್ಬಂಟಿಯಾಗಿ ಎದುರಿಸಿದ ಸಂಕ್ರಮಣ ಕಾಲ ಕಳೆದಿತ್ತು. ಎಲ್ಲ ಬಂಧು ಬಾಗಾದಿಗಳು ರಾಮಪ್ಪನನ್ನು ಬಂದು ಭೇಟಿಯಾಗಿ ಅವನ ಅಜ್ಞಾತವಾಸದ ಕಥೆಯನ್ನು, ಅವನ ಸಾಧನೆ, ಮಂತ್ರತಂತ್ರಗಳನ್ನು, ಹಿಮಾಲಯದ ವರ್ಣನೆಯನ್ನು ಬಿಟ್ಟ ಬಾಯಿಂದ ಕೇಳಿದರು. ನೆರೆಹೊರೆ ಬಂಧು ಬಾಂಧವರಿಗೆಲ್ಲರಿಗೂ ಅವನು ರಾಮನಾಥ ಬಾಬನೋ, ಮಹರ್ಷಿ ರಾಮನೋ, ಅವತಾರಿ ಪುರುಷನೋ ಎಂಬಷ್ಟು ಗದ್ಗದಿತರಾದರು. ಅಲ್ಲಿ ಸೀತೆ ಬರೀ ಪ್ರೇಕ್ಷಕಳು. ತನ್ನದೆನ್ನುವ ಮನೆ ತನ್ನದಲ್ಲ, ತಾನೂ ತನ್ನವನೆಂಬುವನ ಸ್ವತ್ತು. ಇದೆಲ್ಲದರ ಜೊತೆಗೆ ರಾಮಪ್ಪನ ಜೊತೆ ಅವನ ಅಬ್ಬರ ದಬ್ಬಾಳಿಕೆಯಲ್ಲಿ ಸಂಸಾರ ಮಾಡಿದ ಸೀತೆಗೆ ಅವನ ಇನ್ನೊಂದು ಅವತಾರದ ದರ್ಶನವೂ ಆಯಿತು. ತನ್ನ ಸ್ವಾರ್ಥಕ್ಕೋಸ್ಕರ ಮನುಷ್ಯ ತನ್ನೆಲ್ಲ ಅಹಂಕಾರ ದೊಡ್ಡಸ್ತಿಕೆಯನ್ನು ಮರೆತು ಎಷ್ಟು ಮುಗ್ಧನಾಗಿ ಬಿಡುತ್ತಾನೆ, ವಿನಮ್ರನಾಗಿ ಬಿಡುತ್ತಾನೆ. ಬದುಕಿಗೋಸ್ಕರ ಒಮ್ಮೆ ಬದುಕಿದರೆ ಸಾಕು ದೇವರೇ, ಮತ್ತೆ ತಮ್ಮಿಂದ ಯಾವ ಪಾಪಕರ್ಮಗಳು ನಡೆಯದಂತೆ ಬಾಳುತ್ತೇವೆ ಎಂದು ಹರಕೆ ಹೊರುತ್ತಾರೆ. ಆಗಲೇ ನನ್ನವರು ತನ್ನವರ್ಯಾರು ಎಂಬ ಸತ್ಯವನ್ನು ಶೋಧಿಸುವ ಒಳಗಣ್ಣು ತೆರೆದು ಮನಸ್ಸು ತಿಳಿಗೊಳ್ಳತೊಡಗುತ್ತಿರುತ್ತದೆ. ರಾಮಪ್ಪನ ಬದಲಾದ ಸ್ವಭಾವವನ್ನು ನೋಡಿ ಹಾಗೆ ಅಂದುಕೊಂಡಿದ್ದಳು. ಹಾಗೆ ಪುನರ್ಜನ್ಮ ಪಡೆದವನಂತೆ ಮತ್ತೆ ಮನೆಗೆ ಪ್ರವೇಶಿಸಿದ ರಾಮಪ್ಪ ಕಣ್ಣಲ್ಲಿ ನೀರು ತುಂಬಿಕೊಂಡು ಎಂದಿಲ್ಲದ ಪ್ರೀತಿ ವಿನಮ್ರತೆಯಲ್ಲಿ ಸೀತೆ ಕೈ ಹಿಡಿದುಕೊಂಡು ಹಲವತೊಡಗಿದ. ಸೀತಾ, ನನ್ನನ್ನು ಕ್ಷಮಿಸು. ನನ್ನಿಂದಾಗಿ ನೀನು ಸಾಕಷ್ಟು ಕಷ್ಟವನ್ನುಂಡಿದ್ದಿ. ಇನ್ನು ಮುಂದೆ ಯಾವ ಕಷ್ಟವನ್ನು ಕೊಡಲ್ಲ. ಇದೊಂದು ಸಾರಿ ನನ್ನನ್ನು ಕ್ಷಮಿಸಿ ಸ್ವೀಕರಿಸು. ಮುಂದೆ ನಾನ್ಯಾವತ್ತೂ ಕುಡಿಯಲ್ಲ, ನಿನ್ನನ್ನು ಬಿಟ್ಟು ಎಲ್ಲೂ ಹೋಗಲ್ಲ ಎಂದು ಗೋಕರೆದಾಗ ತಾನೂ ಅತ್ತು ಸಮಾಧಾನ ಪಡಿಸಿದ್ದಳು. ದಿನವೂ ಅವರು ಮನೆಗೆ ಬರುವಂತಾಗಲಿ ದೇವರೇ ಎಂದು ಬೇಡಿಕೊಳ್ಳುತ್ತಿದ್ದ ಸೀತೆ ಸಂಭ್ರಮದಿಂದ ದೇವರೆದುರು ತುಪ್ಪದ ದೀಪ ಹಚ್ಚಿಟ್ಟು ಗಂಡನಿಗೂ ಕೈಮುಗಿಯಲು ಹೇಳಿದ್ದಳು. ಮನೆಗೆ ಸೇರಿದ ಮನೆಯೊಡನಿಗಾಗಿ ದೇವರಿಗೆ ಪಾಯಸದ ನೈವೇದ್ಯ ಮಾಡಿ ಕೃತಜ್ಞತೆಗಳನ್ನೂ ಸಲ್ಲಿಸಿದಳು. ರಾಮಪ್ಪ ಇನ್ನಿಲ್ಲದ ಖುಷಿಯಿಂದ ಸೀತೆಯನ್ನು ಕರೆದು, ಈ ಬ್ಯಾಗಿನಲ್ಲಿ ಪಾಸ್ಬುಕ್ಕುಗಳಿವೆ, ಇಲ್ಲಿ ಎ ಟಿ ಎಂ ಕಾರ್ಡು, ಅದರ ಪಾಸ್ವರ್ಡ್ ಮೊಬೈಲ್ನಲ್ಲಿ ಬರೆದಿಟ್ಟುಕೋ, ನನಗೆ ಮರೆತು ಹೋದೀತು. ನನಗೇನಾದರೂ ಹೆಚ್ಚು ಕಮ್ಮಿ ಆದರೆ ನನ್ನ ಆರೈಕೆಗೆ ದುಡ್ಡು ಬೇಕಾದರೆ ಈ ಬ್ಯಾಂಕಿನಲ್ಲಿ ಚಿಲ್ಲರೆ ಇದೆ, ಅದನ್ನು ವಿಡ್ರಾ ಮಾಡ್ಕೋ. ಈ ಚೆಕ್ ಬುಕ್ ಇಟ್ಕೋ, ಈಗ ಈ ಕ್ಯಾಶು ಇಟ್ಕೋ. ಸೈನ್ ಮಾಡಿದ ಚೆಕ್ಕುಗಳನ್ನು ರಾಮಪ್ಪ ಅವಳ ಕೈಗಿಡುವಾಗ ಎಲ್ಲವನ್ನು ತೋರಿಸಿ ತೋರಿಸಿ ತಿಳಿಸಿ ಹೇಳುತ್ತಿರುವಾಗ ಸೀತೆಗೆ ಇವರೇಕೆ ಹೀಗೆ ಆಡುತ್ತಾರೆಂದು ಗಲಿಬಿಲಿಗೊಂಡಳು. ಅವನ ಯಾವ ಮಾತೂ ಕೇಳಿಸುತ್ತಿರಲಿಲ್ಲ. ಒಂದೇ ಸಮನೆ ದುಃಖಿಸುತ್ತಿದ್ದಳು. ಏನಾದರೂ ತಲೆಗಿಲೆ ಕೆಟ್ಟಿದೆಯೇ? ಹಿಮಾಲಯದಲ್ಲಿದ್ದೆ ಎನ್ನುವವರ ಹತ್ತಿರ ಈ cheque book, A T M card ಹೇಗೆ ಬಂದವು? ಏನು ಮಾಡುತ್ತಿದ್ದ? ಎಲ್ಲೆಲ್ಲಿ ಅಲೆದಾಡಿದ? ಮನಸ್ಸು ಕಲಕಿದ ಕೆರೆಯಂತಾಯಿತು. ವಿಚಿತ್ರ ಭಯವೂ ಆವರಿಸತೊಡಗಿತು ಸೀತೆಗೆ. ಅವನ ಬರುವಿಕೆಯ ಸಂತಸ, ಹಿಂದಿನ ಹಿಂಸೆ, ನೋವು, ಸ್ಥಿತಿ ನೆನೆದು ತಾನು ಪಟ್ಟ ನೋವಿಗಿಂತ ಅವ ತನಗೆ ಎಂದೂ ತೋರದ ಪ್ರೀತಿ, ನಂಬಿಕೆ, ಮುಕ್ತವಾಗಿ ಅವಳೊಂದಿಗೆ ವ್ಯವಹರಿಸದ ಅಸಹನೀಯ ಬದುಕನ್ನು ನೆನೆದು ಸೀತೆ ಕುಸಿಯುತ್ತಿದ್ದಳು. ಎದೆಯಲ್ಲಿ ಮಡುಗಟ್ಟಿ ನಿಂತ ನೋವು ನಿಲ್ಲದೆ ಕಲ್ಲಿ ಒರೆಸುತ್ತಿತ್ತು. ಭಯವಿಸ್ಮಯದಲ್ಲಿ ಸೀತೆಯ ಬಾಯಿ ಕಟ್ಟಿಹೋಯಿತು. ಅವನ ನಡವಳಿಕೆಯನ್ನು ನೋಡಿ ಹೇಗೆ ವರ್ತಿಸಬೇಕೋ ತಿಳಿಯದೆ ಗಲಿಬಿಲಿಗೊಂಡಳು. ಒಂದಿನವೂ ಅವನ ಸಂಬಳ ಕೇಳಿದವಳಲ್ಲ, ಪಾಸ್ಬುಕ್ ನೋಡಿದವಳಲ್ಲ, ಅವನ ಪರ್ಸಿಗೆ ಕೈ ಹಚ್ಚಿದವಳಲ್ಲ. ಈಗ ಅವನ ಪಾಸ್ಬುಕ್ಕು, ಅವನ ಹಣ ತಗೊಂಡು ತಾನೇನು ಮಾಡಬೇಕಿದೆ ಎನಿಸುತ್ತಿತ್ತು. ಎಂದೂ ಆ ಕಡೆ ಕಣ್ಣು ಹಾಕಿದವಳೇ ಅಲ್ಲ ಸೀತೆ. ತನ್ನ ಸಂಬಳದಲ್ಲೇ ಮಕ್ಕಳ ಬೇಕು ಬೇಡಗಳು, ತನಗೆ ಬಟ್ಟೆ ಬರೆ, ಹಬ್ಬ ಹುಣ್ಣಿಮೆಗಳೆಲ್ಲ ನಡೆಯುತ್ತಿದ್ದವು. ಇದ್ದಾಗ ರಾಮಪ್ಪನೇ ಮನೆಗೆ ದಿನಸಿ ಸಾಮಾನು, ಅಕ್ಕಿ ಬೇಳೆ ಎಲ್ಲ ತಂದು ಹಾಕುತ್ತಿದ್ದ. ಇಬ್ಬರೂ ಇದೇ ಕರಾರಿನಲ್ಲಿ ಮದುವೆಯಾಗಿದ್ದೇವೇನೋ ಅನ್ನೋ ಥರ. ಅವಳು ಬಾಯಿ ತಪ್ಪಿ ದುಡ್ಡಿನ ವಿಷಯ ತೆಗೆದಳೋ ಅಂದು ಯುದ್ಧವೇ ಆಗುತ್ತಿತ್ತು. ಆಗೆಲ್ಲ ಅವಳ ಮನಪಟಲದಲ್ಲಿ ನಿಲ್ಲುವ ವ್ಯಕ್ತಿ ಎಂದರೆ ಲಕ್ಷ್ಮಣನೊಬ್ಬನೇ. ಲಕ್ಷ್ಮಣ ತನ್ನದೇ ಊರಿನವ, ತನಗಿಂತ ಎರಡು ವರ್ಷ ದೊಡ್ಡವ. ಅವನ ಹೈಸ್ಕೂಲ್ ಸೇರಿದಾಗ ತಾನು ಆರನೇ ಇಯತ್ತೆ ಇರಬೇಕು. ತನ್ನ ಮನೆಗೆಲ್ಲ ಪರಿಚಿತ. ಶಾಲೆ ಕಾಲೇಜು ದಿನಗಳಲ್ಲೇ ಅವ ತನ್ನ ಚಿಕ್ಕಮ್ಮನ ಊರಿಗೆ ಓದಲು ಹೋಗಿ ಆಮೇಲೆ ಆಮೇಲೆ ತಮ್ಮ ಸಂಪರ್ಕವೂ ಕಡಿದು ಹೋಗಿತ್ತು. ಆಗೊಮ್ಮೆ ಈಗೊಮ್ಮೆ ಅಕ್ಕ ತಂಗಿಯರು ಹರಟೆ ಹೊಡೆಯುವಾಗ ಹಳೆ ಗೆಳೆಯ ಗೆಳತಿಯರನ್ನು ನೆನಪಿಸಿಕೊಳ್ಳುತ್ತಿದ್ದರು. ಲಕ್ಷ್ಮಣ ಇದ್ದಾನಂತೆ, ಮದುವೆಯಾಯಿತಂತೆ, ಒಳ್ಳೆ ಸರ್ಕಾರಿ ನೌಕರಿಯಾಗಿದೆಯಂತೆ, ಹೀಗೆ ವಿಷಯ ಹಾದು ಹೋಗುತ್ತಿತ್ತು ಮಾತಿನ ಮಧ್ಯೆ. ಅಲ್ಲಿಗೆ ಸೀತೆ ಮರೆತು ಬಿಡುತ್ತಿದ್ದಳು. ಈಗ ಕಳೆದ ಒಂದೆರಡು ವರ್ಷದಲ್ಲಿ ಮತ್ತೆ ಪರಿಚಯ ಸ್ನೇಹ ಮರುಕಳಿಸಿದೆ. ತನ್ನ ಕೆಲಸದ ನಿಮಿತ್ತ ಅವನು ಇದೇ ಊರಿಗೆ ವರ್ಗವಾಗಿ ಬಂದೆ ಐದಾರು ವರ್ಷಗಳಾದರೂ ಅವನಿಗೆ ಸೀತೆ ಇಲ್ಲಿದ್ದಾಳೆಂಬುದೇ ಗೊತ್ತಿರಲಿಲ್ಲ. ಅವಳ ಗಂಡ ದೇಶಾಂತರ ಹೊರಟು ಹೋಗಿದ್ದೂ ಅವನಿಗೆ ಗೊತ್ತಿರಲಿಲ್ಲ. ಸೀತೆಯೂ ತಾನಾಗೆ ಬಾಯಿ ಬಿಟ್ಟಿರಲಿಲ್ಲ. ಊರಿನಲ್ಲಿನ ಜನರಿಂದ ತಿಳಿದುಕೊಂಡ ದಿನ ಲಕ್ಷ್ಮಣ ತುಂಬಾ ರೇಗಿದ್ದ. ಅವನ ಪರಿಚಯವಾಗಿದ್ದು ಇತ್ತೀಚೆಗೆ. ಯಾವುದೋ ಪುಸ್ತಕ ಪ್ರದರ್ಶನಕ್ಕೆ ಹೋದಾಗ ಅವನು ತನ್ನ ಮಗಳೊಂದಿಗೆ ಅಲ್ಲಿ ಬಂದಿದ್ದ. ಆಗಲೇ ಇಬ್ಬರು ಮತ್ತೆ ಹಳೆ ಗುರುತು ಸ್ನೇಹದಿಂದ ಮತ್ತೆ ಹತ್ತಿರವಾಗಿದ್ದರು. ಊರಿಗೆ ಹೋದರೆ ಅವ್ವ ಕಳಿಸಿದ ಸಿಹಿ ಇರಲಿ, ಬನ್ಸಿ ರವೆ ಇರಲಿ, ಖಾರ ಸೇವಿರಲಿ ಅವಳಿಗೂ ತಪ್ಪದೆ ತಂದು ಕೊಡುತ್ತಿದ್ದ. ಇಲ್ಲ ಅಲ್ಲಿಂದಲೇ ಫೋನಾಯಿಸಿ ಏನಾದರೂ ಬೇಕೇ ಎಂದು ವಿಚಾರಿಸಿಕೊಳ್ಳುತ್ತಿದ್ದ.
ಇವಳು ಅವಳೇ ಸಲುಗೆಯಿಂದ ಅದನ್ನು ತಗೊಂಬಾರೋ ಇದನ್ನು ತಗೊಂಬಾರೋ ಅನ್ನುತ್ತಾಳೆ. ಅವನು ತಪ್ಪದೇ ನೆನಪಿನಿಂದ ತಂದು ಕೊಡುತ್ತಾನೆ. ಗಡಿಬಿಡಿಯಲ್ಲಿ ತರಲಾಗದಿದ್ದರೆ ಮುಂದಿನ ಟೂರಿನಲ್ಲಿ ತಪ್ಪದೇ ತರುತ್ತಾನೆ. ಮನಸ್ಸಿಗೆ ಏನೇ ಚಿಂತೆ, ಬೇಜಾರು, ಸಮಸ್ಯೆ ಇದ್ದರೂ ಅವನೊಂದಿಗೆ ಹಂಚಿಕೊಂಡರೆ ಸೀತೆಗೂ ಸಮಾಧಾನವೆನಿಸುತ್ತಿತ್ತು. ಯಾಂತ್ರಿಕ ಬದುಕಿನ ಧಾವಾಂತದಲ್ಲಿ ಒಬ್ಬರಿಗೊಬ್ಬರು ಸಿಗುವುದೇ ಅಪರೂಪ. ಇನ್ನು ಫೋನಿನಲ್ಲಿ ಎಷ್ಟು ಮಾತನಾಡಬಹುದು? ಆದರೆ ಕೆಲವೊಮ್ಮೆ ತುಂಬಾ ಬೇಸರವಾದಾಗ ಸೀತೆ ಲಕ್ಷ್ಮಣನೊಂದಿಗೆ ಕೂತು ಮಾತನಾಡಿದರೆ ಚೆನ್ನ ಎನಿಸುವಂತಿರುತ್ತದೆ. ಆದರೆ ಅವನಿಗೂ ತನ್ನದೇ ಕಚೇರಿ, ಮನೆ, ಮಕ್ಕಳ ಎಕ್ಸಾಮು, ನೆಂಟರು ಬಂದಿದ್ದಾರೆ, ಕಾರಣಗಳು ಒಂದಿಲ್ಲ ಒಂದು ಮುಂದಾಗಿ ಭೇಟಿಯಾಗಲು ಸಮಯ ಸಿಗುತ್ತಿರಲಿಲ್ಲ. ಲಕ್ಷ್ಮಣನಿಗೂ ಅಷ್ಟೇ ಸೀತೆಯನ್ನು ಕಾಣಬೇಕು ಅನ್ನುವ ಹಂಬಲ. ಆದರೆ ಮುಖ್ಯವಾಗಿ ಇಬ್ಬರಿಗೂ ಸಮಯವಿಲ್ಲ. ಮತ್ತೊಮ್ಮೆ ತನ್ನ ಗೆಳತಿಯೊಂದಿಗೆ ನಾಟಕ ನೋಡಲು ಹೋದಾಗ ಅಕಸ್ಮಾತ್ ತನ್ನ ಗೆಳೆಯನ ಒತ್ತಾಯಕ್ಕೆ ಲಕ್ಷ್ಮಣನೂ ಬಂದಿದ್ದ. ಸಾಹಿತ್ಯ ಗೀತ ಅವನಿಗೆ ಅರ್ಥವಾಗದು, ಅದರಲ್ಲಿ ರುಚಿಯೂ ಇಲ್ಲ. ಸೀತೆಯನ್ನು ನೋಡಿ ಇಲ್ಲದ ಖುಷಿ. ಇಲ್ಲೇ ಬಾ ಕೂರೋಣ ಎಂದು ಅವಳನ್ನು ಗೆಳೆಯನಿಗೆ ಪರಿಚಯಿಸಿ ಒಟ್ಟಿಗೆ ನಾಟಕ ನೋಡಿದರು. ಏಸೋ ವರ್ಷಗಳ ನಂತರ ಹೀಗೆ ಕೂತು ಮಾತನಾಡುವ ಅವಕಾಶ ಸಿಕ್ಕಿತ್ತು. ಆದರೆ ಇಬ್ಬರ ಹರಟೆಯಲ್ಲಿ ಗುಸುಗುಸು ಪಿಸುಪಿಸು ಮಾತುಗಳಲ್ಲಿ ನಾಟಕವೇ ಅರ್ಥವಾಗಿದ್ದಿಲ್ಲ. ರಾತ್ರಿ ಎಂಟು ಗಂಟೆಗೆ ಮೆಟ್ರೋ ಹಿಡಿದು ಮನೆಗೆ ಹೊರಟ ಸೀತೆ ಒಬ್ಬಳನ್ನೇ ಕಳಿಸಲು ಇಚ್ಛಿಸಿದ ಲಕ್ಷ್ಮಣ, ಬೇಡ ಇರು, ನಾನು ಡ್ರಾಪ್ ಮಾಡಿ ಬರ್ತೀನಿ ಎಂದು ತಾನೇ ಹೋಗಿ ಬಿಟ್ಟು ಬಂದ. ದಾರಿಯಲ್ಲೆಲ್ಲ ತಮ್ಮ ತಮ್ಮ ಬದುಕು, ವ್ಯವಸಾಯ, ಮಕ್ಕಳು, ಬದುಕಿನ ಮುಂದಿನ ಯೋಜನೆಗಳು ಇತ್ಯಾದಿಯಾಗಿ ಹರಟಿದ್ದರು. ಅವಳ ಗಂಡನ ಬಗ್ಗೆ ಪ್ರಶ್ನೆ ಕೇಳಿ ಅವಳನ್ನು ನೋಯಿಸ ಬಯಸಲಿಲ್ಲ. ಮೊದಲು ಲವಲವಿಕೆಯ ಉತ್ಸಾಹದ ಚಿಲುಮೆಯಾದ ಸೀತೆ ಈಗ ಒಳೊಳಗೆ ಅಂತರ್ಮುಖಿಯಾಗಿದ್ದುದು ಲಕ್ಷ್ಮಣ ಗ್ರಹಿಸಿದ. ಆದರೆ ಬಾಯಿ ಬಿಟ್ಟು ಕೇಳಲಿಲ್ಲ. ಅಂದಿನಿಂದ ಬೆಂಗಾಡಿನಲ್ಲಿ ತನ್ನವರು, ಸುಖ ದುಃಖ ಕೇಳೋರು ಅನ್ನೋ ಒಂದೇ ಒಂದು ಜೀವವಿಲ್ಲದ ಸೀತೆಗೆ ಲಕ್ಷ್ಮಣನದೇ ಕಾವಲು, ಸಾರಥ್ಯ, ಸಖ್ಯ, ನೆರವು ದೊರೆಯತೊಡಗಿತು. ಎಲ್ಲಾದರೂ ಹೋಗುವುದಿದ್ದರೆ ಮೊದಲೇ ಸೀತೆ ಮುಂದಿನ ವಾರ ಅಲ್ಲಿಗೆ ಹೋಗಬೇಕು, ಕರ್ಕೊಂಡು ಹೋಗ್ತೀಯೇನೋ ಎನ್ನುತ್ತಾಳೆ. ಅವನೂ ಈ ರೀತಿ ತನ್ನ ಕಾರ್ಯಕ್ರಮಗಳನ್ನು ರೂಪಿಸಿಕೊಳ್ಳುತ್ತಾನೆ ಅವಳ ಅನುಕೂಲಕ್ಕೆ ತಕ್ಕಂತೆ. ಈ ವರ್ಷ ದೀಪಾವಳಿಗೆ ಏನಾದರೂ ನಿನಗಿಷ್ಟವಾದುದು ತಗೋ ಸೀತಾ, ನಾನು ಕೊಡಿಸ್ತೀನಿ ಅಂದಾಗ ಸೀತೆಗೆ ಗಂಟಲುಬ್ಬಿ ಬಂದಿತು. ಬೇಡ ಕಣೋ, ನಂಗೆಲ್ಲ ಇದೆ, ಏನು ಬೇಡ, ವಿಶ್ ಮಾಡು ಸಾಕು ಅಂದರೂ ಬಿಡದೆ ಲಕ್ಷ್ಮಣ ದೀಪಾವಳಿಗೆ ಎರಡು ದಿನ ಇದ್ದಾಗಲೇ ಒಂದು ಸಂಜೆ ಅವಳನ್ನು ಕರೆದುಕೊಂಡು ಹೋಗಿ ನಲ್ಲಿಯಲ್ಲಿ ರೇಷ್ಮೆ ಸೀರೆ, ಬೆಂಗಾಲ್ ಸ್ವೀಟ್ಸ್ನಲ್ಲಿ ಮಕ್ಕಳಿಗೆ ಸಿಹಿ ಕೊಡಿಸಿಕೊಂಡು ಬಂದು ಕಾರಿನಲ್ಲಿ ಕೂತಾಗ ಸೀತೆ ಮಾತಿಲ್ಲದೆ ಸುಮ್ಮನೆ ಅಳುತ್ತಿದ್ದಳು. ಭಾವುಕತೆಯಲ್ಲಿ ಮಾತನಾಡುವುದೂ ಕಷ್ಟವಾಗಿ ಹೋಯಿತು. ಅವನು ಏನೂ ಕೇಳದೆ ಸುಮ್ಮನೆ ಗಾಡಿ ನಡೆಸುತ್ತಿದ್ದ.
ಕೆಲವೊಮ್ಮೆ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳಲು ಮಾತಿನ ಅವಶ್ಯಕತೆಯೇ ಇರುವುದಿಲ್ಲ. ಅದನ್ನು ಮನಸ್ಸು ಅರಿಯುತ್ತದೆ, ಹೃದಯ ಗ್ರಹಿಸಿಕೊಳ್ಳುತ್ತದೆ ಅಷ್ಟೇ. ಈಗೀಗ ಲಕ್ಷ್ಮಣ ಕರೆದಾಗಲೆಲ್ಲ ಬರುತ್ತಾನೆ. ಆಫೀಸಿನಲ್ಲಿ ಎದ್ದೂ ಬರಲಾರದ ಮೀಟಿಂಗ್ಗಳಿದ್ದಾಗ ಹೇಗಾದರೂ ನಾಳೆಯಾದರೂ ಹೋಗಿ ಸೀತೆಯನ್ನು ಕಾಣುವ ನೆಪಗಳನ್ನು ಹುಡುಕುತ್ತಾನೆ. ಇಬ್ಬರೂ ಕಾಫಿ ಹೌಸ್ನಲ್ಲಿ ಕೂತು ಹರಟುತ್ತಾರೆ. ತಮ್ಮ ತಮ್ಮ ಬದುಕಿನ ಬಗ್ಗೆ, ಆಫೀಸಿನ ರಾಜಕೀಯದ ಬಗ್ಗೆ, ಚುನಾವಣೆ ಬಗ್ಗೆ. ಅವಳ ಇಷ್ಟದ ಟೂಟಿ ಫ್ರೂಟಿ ತರಿಸಿ ತಿನ್ನುವಾಗೆಲ್ಲ ತಾನೇ ಒಂದು ಸ್ಪೂನ್ ತಿನ್ನಿಸುತ್ತಾನೆ. ಬೇಡ, ನಾನೇನು ಮಗುನಾ ಎನ್ನುತ್ತಲೇ ಬಾಯಿ ತೆರೆಯುತ್ತಾಳೆ. ಇಷ್ಟೆಲ್ಲ ಯಾಕೆ ಇವ ನನಗೋಸ್ಕರ ಮಾಡ್ತಾನೆ? ಇದೇನು ಪ್ರೀತಿಯೇ ಅನುಕಂಪವೇ ಅಂತಲೂ ಪ್ರಶ್ನೆಗಳೇಳುತ್ತವೆ. ಆದರೆ ಕೇಳಿ ಅವನನ್ನು ದೂರ ಮಾಡಿಕೊಳ್ಳುವ ಮನಸ್ಸಿಲ್ಲ. ತಾನು ಓದಿದ ಪುಸ್ತಕಗಳ ಬಗ್ಗೆ ಸೀತೆ ಮಾತನಾಡುತ್ತಾಳೆ. ಮಿನುಗುತಾರೆ ಕಲ್ಪನಾಳ ಜೀವನಗಾಥೆ ಓದಿದ ಎಷ್ಟೋ ದಿನಗಳವರೆಗೂ ಅದೇ ಗುಂಗಿನಲ್ಲಿ ಒದ್ದಾಡುತ್ತಿದ್ದು ಅವಳ ದಾರುಣ ಆತ್ಮಹತ್ಯೆಯೇ ಪದೇ ಪದೇ ನೆನಪಾಗುತ್ತಿತ್ತು. ಚಿತ್ರಪಟದಂತೆ ಕಣ್ಣೆದುರು ಸುಳಿಯುತ್ತಿತ್ತು. ಒಂದಿನ ಲಕ್ಷ್ಮಣನಿಗೂ ಅದೇ ಕತೆ ಹೇಳಿದಾಗ ಅವರು ನಕ್ಕು ಬಿಟ್ಟ. ಅವಳಿಗೂ ಸಾಕಷ್ಟು ಅಹಂಕಾರವಿತ್ತು ತನ್ನ ಬಗ್ಗೆ. ಅದನ್ನೆಲ್ಲ ಓದಿ ಮನಸ್ಸಿಗೆ ಹಚ್ಚಿಕೋಬಾರ್ದು, ಮರೆತು ಬಿಡಬೇಕು ಅನ್ನುವಾಗ ಅವನನ್ನೇ ದಿಟ್ಟಿಸುತ್ತಿದ್ದಳು ಸೀತೆ. ಸೀತಾ, ನೀನು ವಿದ್ಯಾವಂತೆ, ಇಷ್ಟು ದೊಡ್ಡ ಊರಿನಲ್ಲಿ ದುಡಿಯುತ್ತಿದ್ದಿ, ನೀನ್ಯಾಕೆ ಇಷ್ಟು ತಾಪವನ್ನು ಅಪಮಾನವನ್ನು ಸಹಿಸಿಕೊಂಡಿರುತ್ತಿ? ನಾನಾಗಿದ್ದರೆ ನಿನ್ನನ್ನು ಈ ಜುಜುಬಿ ಕೆಲಸಕ್ಕೆ ಕಳಿಸುತ್ತಿರಲಿಲ್ಲ. ಮನೆ ಮಕ್ಕಳನ್ನು ನೋಡಿಕೊಂಡು ಹಾಯಾಗಿರಬಾರದೆ? ಆಗೆಲ್ಲ ಹೌದಲ್ಲ, ತನ್ನದೇ ತಪ್ಪು ಅನಿಸುತ್ತಿತ್ತು. ಈಗ ಮನೆಯಲ್ಲೂ ಕೂತು ಮಾಡುವುದೇನು ಎಂದು ತಾನೇ ಹಠ ಮಾಡಿ ಕೆಲಸಕ್ಕೆ ಸೇರಿದ್ದಳು. ಈಗ ಬಿಟ್ಟರೆ ಗತಿಯಿಲ್ಲದಂತಾಗಿದೆ. ತನ್ನ ಸಂಬಳದಲ್ಲಿ ಮಕ್ಕಳಿಗೆ, ಮನೆ ಅಲಂಕಾರಕ್ಕೆ, ತನಗೆ ಬಟ್ಟೆ, ಬಸ್ ಚಾರ್ಜ್ ಅಂತ ಖರ್ಚು ಮಾಡಿಬಿಡುತ್ತಿದ್ದಳು. ಮಕ್ಕಳಿಗಾಗಿ ಒಂದೆರಡು ಪಾಲಿಸಿಗಳನ್ನು ಕೊಂಡಿದ್ದಳು. ಮೊದಲೆಲ್ಲ ಬಾಯಿ ಮುಚ್ಚಿಕೊಂಡಿದ್ದ ರಾಮಪ್ಪ ಬರುಬರುತ್ತಾ ಅವಳು ದುಡಿದು ತನಗೆ ಕೊಡಬೇಕು ಅನ್ನೋ ಹೊಸ ನಿಯಮ ನಿರ್ಬಂಧ ಹೇರತೊಡಗಿದಾಗ ಸಿಡಿದು, ಲೋಕದಲ್ಲಿ ಗಂಡನಾದವನು ದುಡಿದು ಹೆಂಡತಿಗೆ ಇಂತಿಷ್ಟು ಅಂತ ಕೊಡ್ತಾನೆ ಮನೆ ಖರ್ಚಿಗೆ, ನೀನು ಕೊಡೋ ಬದಲು ನನ್ನೇ ಕೇಳ್ತೀಯಲ್ಲ, ನಾನು ಒಂದಿಲ್ಲ ಒಂದಕ್ಕೆ ಖರ್ಚು ಮಾಡುವುದಿಲ್ಲವೇ? ಕಳೆದ ಮಹಾನವಮಿಗೆ ಸೋಫಾ ಸೆಟ್ಟು ತಗೊಳ್ಳಿಲ್ಲವೇ? ಈ ವಾಷಿಂಗ್ ಮಿಷಿನ್ ಯಾರು ತಗೊಂಡ್ರು? ಎ ಸಿ ಹಾಕಿಸಿದ್ದು ಯಾರು? ಎಲ್ಲಿಂದ ತರಲಿ ದುಡ್ಡು? ನನಗೇನು ಲಕ್ಷ ಸಂಪಾದನೆ ಇದೆಯಾ ಎಂದೆಲ್ಲ ವಾದಿಸಿ ರಾಮಪ್ಪನ ಬಾಯಿ ಮುಚ್ಚಿಸುತ್ತಿದ್ದಳು. ಅದೆಲ್ಲ ರಾಮಪ್ಪನ ತರ್ಕವಷ್ಟೇ. ಇವಳಿಗೆ ನಾನ್ಯಾಕೆ ಸಂಬಳ ಕೊಡಲಿ, ಮನೆಗೆ ತಂದು ಹಾಕ್ತೀನಲ್ಲ ಸಾಕು, ಬಾಯಿ ಮುಚ್ಚಿಕೊಂಡು ಬಿದ್ದಿರಲಿ. ಆದರೆ ಬರುಬರುತ್ತಾ ಜೀವನ ಕ್ರಮವೇ ಅವಳದು ಅವಳಿಗೆ, ಇವನದು ಇವನಿಗೆ ಎಂಬಂತಾಗಿ ರಾಮಪ್ಪನ ಹೆಂಡತಿನಿಸಿಕೊಂಡರೂ ಸೀತೆಗೆ ಅವನ ಸಂಬಳವೇನು ಅಂತಲೂ ತಿಳಿಯದು. ಅವನ ಹಣಕಾಸಿನ ಬಗ್ಗೆಯಾಗಲಿ ಅವನ ಸೇವಿಂಗ್ಸ್ ಬಗ್ಗೆಯಾಗಲಿ ಏನೂ ಗೊತ್ತಿಲ್ಲ. ಬೇರೆ ಹೆಣ್ಣು ಮಕ್ಕಳು ತಮ್ಮ ಗಂಡಂದಿರ ಬಗ್ಗೆ ಮಾತನಾಡುವಾಗಲೆಲ್ಲ ಸೀತೆ ಬಾಯಿ ಮುಚ್ಚಿಕೊಂಡು ಕೇಳಿಸಿಕೊಳ್ಳುತ್ತಿರುತ್ತಾಳೆ. ಮಲಯಾಳಿ ವತ್ಸಲೆಯ ಪತಿ ದುಬೈಯಿಂದ ತಂದ ಸೀರೆ ಒಡವೆ ಬಗ್ಗೆ ಕೊಚ್ಚಿಕೊಳ್ಳುವಾಗಲೆಲ್ಲ ಸೀತೆ ಎದ್ದು ತನ್ನ ಟೇಬಲ್ಗೆ ಹೋಗುತ್ತಾಳೆ.
ತನ್ನ ಸ್ಕಿಜೋಫ್ರೇನಿಯಾ ಹೆಂಡತಿ ಸಂತೋಷವಾಗಿರಬೇಕೆಂದು ಜೋಸೆಫ್ ಗೋವೆಯಲ್ಲಿ ಫ್ಲಾಟ್ ಖರೀದಿಸಿದ್ದೇನೆಂದು ಹೇಳುವಾಗ, ತಂಗಿಯ ಗಂಡ ಅವಳ ಹುಟ್ಟುಹಬ್ಬಕ್ಕೆ ಸ್ಕೂಟಿ ಕೊಡಿಸಿದಾಗ ಸೀತೆಯ ಹೆಣ್ಣು ಹೃದಯ ತನ್ನೆಲ್ಲ ಆಸೆಗಳನ್ನು ಚಿವುಟು ಹಾಕಿ ತನಗಿಲ್ಲದನ್ನು ನೆನೆದು ಆಸೆ ಪಡುವುದೇಕೆ ಎಂದು ನಿರ್ವಿಕಾರವಾಗಿರಲು ಯತ್ನಿಸುತ್ತಾಳೆ. ಮನುಷ್ಯ ಜೀವ ಎಲ್ಲರಂತೆ ಅವಳಿಗೂ ಆಸೆಗಳಿವೆ, ಕನಸುಗಳಿವೆ, ದುರ್ಬಲತೆಗಳಿವೆ, ಕೋಪ ತಾಪಗಳಿವೆ. ಆದರೆ ತನ್ನ ಕೆಟ್ಟ ನಸೀಬಿನ ಮೇಲೂ ಕೋಪ ಉಕ್ಕುತ್ತದೆ. ಒತ್ತಾಯದಿಂದ ಹಠ ಹಿಡಿದು ರಾಮಪ್ಪನಿಗೆ ಗಂಟು ಹಾಕಿದ ತಾಯಿಯ ಮೇಲೆ ಆಕೆಯ ರೋಷ ತಿರುಗುತ್ತದೆ. ಪಿತ್ತ ನೆತ್ತಿಗೇರಿದಾಗೊಮ್ಮೆ ಜಗಳವಾಡಿದ್ದಾಳೆ ತಾಯಿಯೊಂದಿಗೆ. ನೀನೇ ನನ್ನ ಬದುಕನ್ನು ಹಾಳು ಮಾಡಿದ್ದು. ಇದ್ದಕ್ಕಿದ್ದಂತೆ ಎದ್ದು ನಡೆದ ಆ ನಿನ್ನ ರಾಮಚಂದ್ರನಂತ ಅಳಿಯ. ಒಬ್ಬಳೆ ಮಕ್ಕಳನ್ನು ಕಟ್ಟಿಕೊಂಡು ಹೇಗೆ ಬದುಕಲಿ ನೋಡು, ನಾನ್ಯಾರನ್ನಾದರೂ ಕಟ್ಟಿಕೊಂಡು ಓಡಿಯೇ ಹೋಗ್ತೀನಿ ಎಂದೆಲ್ಲ ತಾಯಿಗೆ ಹೆದರಿಸುವಾಗ ವಿಚಿತ್ರ ಖುಷಿ ಸಿಗುತ್ತಿತ್ತು. ಹಾಗೆ ಹೋಗುವುದಾದರೂ ಎಲ್ಲಿಗೆ? ಮಕ್ಕಳ ಸಹಿತ ನನ್ನನ್ನು ಸ್ವೀಕರಿಸುವವರಾದರೂ ಯಾರು? ಜೀವನ ದುರ್ಭರವಾಗುತ್ತಲೂ ಮತ್ತೆ ಗಟ್ಟಿಗೊಳ್ಳುತ್ತಾ ಸಾಗುತ್ತಿದ್ದಳು. ಲಕ್ಷ್ಮಣನೊಬ್ಬನೇ ಅವಳ ನೋವನ್ನು ಅರಿತುಕೊಂಡ ಸಖ. ಚಿಕ್ಕಂದಿನಿಂದಲೂ ಕಣ್ಣೆದುರೇ ಬಿಡದ ಹುಡುಗಿ ಕರುಳು ಬಳ್ಳಿಯ ಸಂಬಂಧಕ್ಕಿಂತಲೂ ಹೆಚ್ಚಿನದು ತಮ್ಮಿಬ್ಬರಲ್ಲಿದೆ ಎಂದು ಅವನಿಗನಿಸುತ್ತಿತ್ತು. ದೇಶಾಂತರದಿಂದ ಮರಳಿ ಗೃಹಸ್ಥ ಜೀವನಕ್ಕೆ ಕಾಲಿರಿಸಿದ ರಾಮಪ್ಪನನ್ನು ಕಾಣಲು ಒಂದು ಸಂಜೆ ಕಚೇರಿ ಮುಗಿಸಿಕೊಂಡು ಮನೆಗೆ ಬಂದ ಲಕ್ಷ್ಮಣ ಸೀತೆಯ ಕಳೆಗುಂದಿದ ಮುಖವನ್ನು, ವಿಚಿತ್ರವಾಗಿ ಹೆಪ್ಪುಗಟ್ಟಿದ ಮೌನವನ್ನು ನೋಡುತ್ತಾ ಕುಳಿತ. ಅವಳ ದುಗುಡ, ಮುಂದೇನು ಎನ್ನುವ ಪ್ರಶ್ನೆಗಳು. ದಿವಾನ್ ಮೇಲೆ ಕುಳಿತಿದ್ದ ರಾಮಪ್ಪ ವಿಲಕ್ಷಣವಾಗಿ ಕಾಣುತ್ತಿದ್ದ. ಉದ್ದ ಜಡೆ, ಗಲೀಜು ದಾಡಿ, ಹೂತು ಹೋದಂತಿದ್ದ ಕಣ್ಣುಗಳು, ಕಪ್ಪು ಮುಖ, ಹಣೆಯ ಮೇಲೆ ಕೆಂಪು ಕುಂಕುಮದ ನಾಮ, ಕರುಳಿನಲ್ಲಿ ಮುಳ್ಳಾಡಿಸಿದಂತಾಯಿತು ಲಕ್ಷ್ಮಣನಿಗೆ. ಆ ಸಮಯದಲ್ಲೂ ಏನೂ ಆಗೇ ಇಲ್ಲವೆಂಬಂತೆ ಸಮಚಿತ್ತದಿಂದ ಚುರುಕಿನಲ್ಲಿ ಓಡಾಡಿಕೊಂಡಿದ್ದ ಸೀತೆಗೆ ಮೆಲ್ಲಗೆ, ಬಾ ಹೊರಗಡೆ ಹಾಗೆ ಹಣ್ಣು ತಗೊಂಡು ಬರೋಣವೆಂದ. ಯಾಕೋ ಎಲ್ಲಾದರೂ ಅವಳ ಪಕ್ಕ ಕೂತು ಅವಳನ್ನು ಸಮಾಧಾನಿಸಬೇಕೆಂದು ಅವನ ಮನಸ್ಸು ತುಡಿಯುತ್ತಿತ್ತು. ನಿನ್ನೆ ತಾನು ಕಳುಹಿಸಿದ ಜೋಕ್ ಓದಿಕೊಂಡು ನಗುತ್ತಿದ್ದ ಸೀತೆ ಇವಳೇನಾ? ನಂಬಲಾಗುತ್ತಿಲ್ಲ. ಬೇಡ ಕಣೋ, ಸಂಜೆಯಾಗಿದೆ, ಅವರೀಗ ಧ್ಯಾನ ಮಾಡೋ ಟೈಮ್ ಆಗುತ್ತೆ. ನಿಂಗೆ ಟೀ ಮಾಡ್ಲಾ? ಬೇಡ ಬಿಡು ಹಾಗಿದ್ರೆ ಎಂದು ಹಾಗೆ ಕೆಲವೊತ್ತು ಕೂತು ಇಬ್ಬರಿಗೂ ಮಾತನಾಡಲು ತೋರದೆ, ಮಾಡಲಿಕ್ಕೂ ಏನಿರದೆ ಮುಖ ಮುಖ ನೋಡುತ್ತಾ ಕುಳಿತರು. ಮೌನವೇ ಮಾತನಾಡುತ್ತಿತ್ತು, ಕತ್ತಲು ಕೇಳುತ್ತಿತ್ತು. ತುಂಬಾ ಹೊತ್ತಿನ ನಂತರ ರಾಮಪ್ಪ ಮನಸ್ಸಿಗೆ ಬಂದಂತೆ ಏನನ್ನೋ ಹರಟಿದ. ಅವನ ಬಗ್ಗೆ ಇವನಿಗೆ ತಿಳಿಯುವ ಕುತೂಹಲವಿಲ್ಲ. ಅವನಿಗೆ ಇವನ ಇರುವಿಕೆ ಸಹ್ಯವಾಗುತ್ತಿಲ್ಲ. ಯಾರೋ ಶತ್ರುವಿನೊಂದಿಗೆ ಮುಖಾಮುಖಿಯಾದಂತೆ ಹಗೆತನದ ಹೊಗೆಯೆಲ್ಲ ಸುತ್ತಿಕೊಳ್ಳುತ್ತಿರುವಂತೆ ರಾಮಪ್ಪ ಉಕ್ಕುತ್ತಿದ್ದ ಕ್ರೋಧವನ್ನು ಅದಿಮಿಡುತ್ತಿದ್ದ.
ಬೆಂಕಿಯಲ್ಲಿ ಬಿದ್ದಂತೆ ಚಟಪಡಿಸುತ್ತಿದ್ದ. ಇನ್ನು ಮುಂದಿನ ಬಿರುಗಾಳಿಯ ಸೂಚನೆಯನ್ನು ಅರಿತವಳಂತೆ ಸೀತೆ, ಹೊತ್ತಾಯಿತು, ಕತ್ತಲಾಗುವ ಮೊದಲು ಹೋಗು ಎಂದು ಲಕ್ಷ್ಮಣನನ್ನು ಕಳಿಸಿಕೊಟ್ಟಿದ್ದಳು. ಯಾರಾದರೂ ಬಂದು ತನ್ನ ಅಂತರಂಗವನ್ನೆಲ್ಲ ಕಲಕುವ ಬದಲು ಒಬ್ಬಂಟಿಯಾಗಿರುವುದೇ ಸರಿಯೆಂದು ತೋರುತ್ತಿತ್ತು. ಈಗ ರಾಮಪ್ಪನೂ ಬೇಡ, ಅವನ ಸಮಾಧಿಯು ಧ್ಯಾನವೂ ಏನೂ ಬೇಡ ಅನಿಸಿಬಿಟ್ಟಿತು ಸೀತೆಗೆ. ಮನೆಯೆಲ್ಲ ಒಂಥರ ಗಲೀಜುಗಟ್ಟಿದಂತೆ ಉಸಿರುಗಟ್ಟುತ್ತಿತ್ತು. ಅವನಿಲ್ಲದಾಗಲೇ ಎಲ್ಲ ಚೆನ್ನಾಗಿತ್ತು, ತನ್ನ ಒಂಟಿತನವೂ ಚೆನ್ನಾಗಿತ್ತು ಅನಿಸುತ್ತದೆ. ಮರುದಿನ ಯಾವುದೋ ಕೆಲಸವೆಂದು ಲಕ್ಷ್ಮಣನಿಗೆ ಬೇರೆ ಊರಿಗೆ ಹೋಗಬೇಕಾಗಿ ಬಂದು ಏರ್ಪೋರ್ಟಿನಿಂದಲೇ ಸೀತೆಗೆ ತಿಳಿಸಿದ್ದ. ಆದರೆ ಊರನ್ನು ತಲುಪುತ್ತಲೇ ಮತ್ತೆ ಫೋನಾಯಿಸಿ, ಸಾರಿ ಸೀತಾ, ನಿಂಗೇನಾದರೂ ದುಡ್ಡು ಗಿಡ್ಡು ಬೇಕಾ ಅಂತ ಕೇಳೋದಿಕ್ಕೆ ಮರ್ತು ಹೋಯ್ತು ಕಣೆ, ಬೇಕಾಗಿದ್ದರೆ ನಿನ್ನ bank detail S M S ಮಾಡು ಎಂದು ತಪ್ಪು ಮಾಡಿದವನಂತೆ ತಾನೇ ಒದ್ದಾಡಿದ್ದ. ನಿನ್ನವರು ಚೆನ್ನಾಗಿದ್ದಾರಲ್ಲವಾ? ತನ್ನ ಮನಸ್ಸಿನ ಸಮಾಧಾನಕ್ಕಾಗಿ ತಡೆತಡೆದು ಪ್ರಶ್ನಿಸಿದ್ದ. ನೀ ಇಷ್ಟಾದರೂ ಕೇಳಿದ್ದೀಯಲ್ಲ, ಅದೇ ಸಾಕು, ಮತ್ಯಾರಿದ್ದಾರೆ ಈ ರೀತಿ ಕೇಳೋರು ನಂಗೆ? ಸೀತೆ ಗದ್ಗದಳಾಗಿ ಉತ್ತರಿಸಿದ್ದಳು. ಅಂತೂ ಇಂತೂ ರಾಮಪ್ಪನೊಂದಿಗೆ ಸೀತೆಯ ಬದುಕು ಯಥಾರೀತಿ ಸಾಗತೊಡಗಿತು. ಬದುಕು ನಾರ್ಮಲ್ ಇದೆ ಎನಿಸಿದಾಗ ಸೀತೆಗೆ thanks ಹೇಳಿ ಋಣಭಾರವನ್ನು ಇಳಿಸಿಕೊಂಡಿದ್ದ ರಾಮಪ್ಪ. ಆವತ್ತು ತನಗೆ ಒಪ್ಪಿಸಿದ್ದ ಬ್ಯಾಗು, ಅದರಲ್ಲಿನ A T M card, cheque book, ಸ್ವಲ್ಪ ಕ್ಯಾಶು ಎಲ್ಲವನ್ನೂ ತೆಗೆದು ಸೀತೆ ಗಂಡನ ಕೈಯಲ್ಲಿ ಒಪ್ಪಿಸಿದ್ದಳು. ತನ್ನ ಕರ್ತವ್ಯ ಮುಗಿಯಿತೆಂಬಂತೆ. ಅವನು ಇಟ್ಟುಕೋ ಎನ್ನಲಿಲ್ಲ. ಈಗ ಮನೆಯೆಲ್ಲ ಅವನದೇ ಸಾಮಾನಿನಿಂದ ತುಂಬಿದೆ. ನೂರಾರು ದೇವರ ಫೋಟೋಗಳು, ರುದ್ರಾಕ್ಷಿ ಮಾಲೆ, ತುಳಸಿ ಮಾಲೆ, ಸ್ಫಟಿಕ ಮಾಲೆ, ವಿಭೂತಿ, ಚಂದನ, ಧೂಪ ಏನೆಲ್ಲ ತುಂಬಿಸಿಟ್ಟುಕೊಂಡಿದ್ದಾನೆ. ರಾಮಪ್ಪ ಈಗ ಹೊರಗಡೆಗೆ ಹೋಗುವುದಿಲ್ಲ, ಯಾರೊಂದಿಗೂ ಬೆರೆಯುವುದಿಲ್ಲ. ಉಳಿದ ಮನೆ ಭಾರ, ತರಕಾರಿ, ಗ್ರೋಸರಿ, ಹೊರಗಿನ ಓಡಾಟವೆಲ್ಲ ಸೀತೆಯ ಹೆಗಲಿಗೆ ಬಿತ್ತು. ಇವನು ಏನಾದರೂ ಅಪರಾಧವೆಸಗಿ ಈ ಥರ ವೇಷ ಹಾಕಿಕೊಂಡು ತಲೆಮರೆಸಿಕೊಂಡಿದ್ದಾನೋ ಎಂದು ಸೀತೆ ಸಂಶಯಪಟ್ಟುಕೊಳ್ಳುವಂತಾಗಿದೆ. ಆದರೆ ಆಡುವಂತಿಲ್ಲ, ಅನುಭವಿಸುವಂತಿಲ್ಲ. ನಡೆಯಲಾರದೆ ಭಾರವಾದ ಕಾಲುಗಳನ್ನು ಒಲ್ಲದ ಮನಸ್ಸಿನಿಂದ ಎತ್ತಿ ಎತ್ತಿ ಇಡುತ್ತಿದ್ದ ಸೀತೆಯನ್ನು ಜೋರು ಗಾಳಿ ಹಿಂದಿನಿಂದ ದಬ್ಬಿ ದಬ್ಬಿ ನಡೆಸುತ್ತಿತ್ತು. ಕಣ್ಣಿಗೆ ಕಂಡ ಮನಸ್ಸಿಗೆ ತೋಚಿದ ತರಕಾರಿಗಳನ್ನು ಖರೀದಿಸಿ ಕೈಚೀಲಕ್ಕೆ ಹಾಕಿಕೊಳ್ಳುತ್ತಲೂ ಸೀತೆಗೆ ಕಣ್ಣಿಗೆ ಬಾಗಿಲಲ್ಲಿ ನಿಂತ ಅಂದಿನ ರಾಮಪ್ಪನ ದೀನ ಮುಖವು, ಇಂದಿನ ಬೈಗುಳಗಳನ್ನು ಉದುರಿಸುತ್ತಾ ರುದ್ರಾವತಾರದ ಕೋಪಿಷ್ಟ ಮುಖವು ನಿಂತು ಅಡ್ಡಗಟ್ಟಿದಂತಾಗುತ್ತಿತ್ತು. ಹೊರಲಾರದ ಭಾರವನ್ನು ಹೊತ್ತಂತೆ ಸೀತೆ ತನ್ನದೇ ಮನೆಗೆ ಹೋಗಲು ಒಲ್ಲೆ ಎನ್ನುತ್ತಿದ್ದ ಮನಸ್ಸನ್ನು ಓಲೈಸುತ್ತಾ ಕರ್ರಗೆ ಕವಿದ ಮೋಡದ ಇನ್ನೊಂದು ತುದಿಯಲ್ಲಿ ಆಗಸದಲ್ಲಿ ಹೊಂಬಣ್ಣದ ರಮ್ಯ ತಾಣವೊಂದು ಸೃಷ್ಟಿಯಾಗುವುದನ್ನೇ ನಿಟ್ಟಿಸುತ್ತಾ ಕಚ್ಚಾ ರಸ್ತೆಯಿಂದ ಮೇನ್ ರೋಡಿಗೆ ಬಂದುದಕ್ಕೂ, ಪಟಪಟನೆ ನಾಲ್ಕು ಮಳೆ ಹನಿ ಉದುರುವುದಕ್ಕೂ, ಕಮಿಂಗ್ ಟುಮಾರೋ ಎನ್ನುವ ಲಕ್ಷ್ಮಣನ ಎಸ್ ಎಂ ಎಸ್ ಬರುವುದಕ್ಕೂ ಸರಿಯಾಯಿತು. ಇಲ್ಲಿಗೆ ರೇಣುಕಾ ನಿಡಗುಂದಿಯವರು ಬರೆದ ಮೋಡ ಮತ್ತು ಮಳೆ ಎಂಬ ಕತೆ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್.